ಧರಣಿ ಮಂಡಲ ಮಧ್ಯದೊಳಗೆ ಭರತ ಖಂಡದ ದೆಹಲಿಯೊಳಗೆ ಇರುವರು ಮೋದಿ ಒಬ್ಬರು ಮಹನೀಯರು ಇರುವರು ಮೋದಿ ಒಬ್ಬರು ಮಹನೀಯರು ಗುಜರಾತು ಒಂದು ರಾಜ್ಯ ಅಲ್ಲಿ ಬಹಳ ವ್ಯಾಜ್ಯ ಕುಡಿಸಿ ತೆಗೆದರು ಎಲ್ಲ ತ್ಯಾಜ್ಯ ಆಗಿ ಮೋದಿ ಅಗ್ರಜ ಅಲ್ಲಿ ಮಾಡಿದ ಪ್ರಗತಿ ಕಂಡು ರಾಜಧಾನಿಗೆ ಕರೆದು ತಂದು ದೇಶವನ್ನು ನಡೆಸು ಎಂದು ಅವರ ಕೈಗೆ ಕೊಟ್ಟರು ಅಮಿತ ಬಾರು ಗಡ್ಕರಿ ನೀನು ಬಾರೆಂದು ಕರೆದು ಮಂತ್ರಿಯ ಮಾಡ್ದರು. ಮೋದಿ ಕೇಳಿ ಶಂಕರ್ ವೈಷ್ಣವ್ ಜೋಶಿ ಸೇರಿ ನಿರ್ಮಲಾ ಸ್ಮೃತಿ ಸಹಿತವಾದ ಮಂತ್ರಿ ಮಂಡಲವಾಯಿತು ಶುರುವು ದೇಶದ ಶುದ್ಧೀಕರಣ ಕಪ್ಪು ಹಣದ ಅಮ ಭ್ರಾಚಾರಿಗಳು ಬಣ ಭಣ ಶುರು ದೇಶದ ಶುದ್ಧೀಕರಣ ಕಪ್ಪು ಹಣದ ಅಮಾನೀಕರಣ ಕಾಶ್ಮೀರ ಭ್ರಷ್ಟಾಚಾರಿಗಳು ಬಣ ಬಣ ಭ್ರಷ್ಟಾಚಾರಿಗಳು ಬಣ ಭಣ ಕಟ್ಟು ತಿಹರು ರಾಮ ಮಂದಿರ ಬಾಲ ಅಲ್ಲಿ ಬಂದಿಹ ಇಣುಕಿ ನೋಡುವ ತೆರದಿ ಚಂದಿರ ಆಯ್ತು ಆಲಯಗಳು ಸುಂದರ ಧನ್ಯಗೊಳಿಸಿಹ ಭಕ್ತರ ದೇಶ ಸಾಗಿದೆ ಪ್ರಗತಿಗೆಡೆಗೆ ವಿಶ್ವ ನೋಡ್ತಿದೆ ನಮ್ಮ ಕಡೆಗೆ ಚಂದ ಇವರು ಇಡುವ ನಡಿಗೆ ಲೋಕ ಚಿಂತನೆ ಎಲ್ಲಗಳಿಗೆ ಇವರಿವರು ಹಗಲು ಇರುಳು ನಾಡ ಜನತೆಗೆ ನೀಡೆ ನೆರಳು ಕಾಯವೆಲ್ಲ ಇವರಿಗೆ ಕರುಳು ಮನವು ಮಾಗಿದ ಹಣ್ಣು ತಿರುಳು ಸೇವೆಗಾಗಿಯೇ ಇರುವ ಜೀವ ಕೊಡಲು ಒಲ್ಲರು ಯಾರಿಗು ನೋವ ಮಗುವಿನಂತೆ ಮೃದು ಸ್ವಭಾವ ನಂಬಿ ನಡೆವರು ದೈವವಾ ಮಗುವಿನಂತೆ ಮೃದು ಸ್ವಭಾವ ನಂಬಿ ನಡೆವರು ದೈವವಾ ಇವರ ಕೆಲಸ ಕಾರ್ಯ ಮೆಚ್ಚಿ ನೀವರ ಬಳಗ ಹೆಚ್ಚಿ ಮತ್ತೆ ಮತ್ತೆ ಇವರ ಕೆಲಸ ಕಾರ್ಯ ಮೆಚ್ಚಿ ಮತವ ನೀವರ ಬಳಗ ಹೆಚ್ಚಿ ಮತ್ತೆ ಮತ್ತೆ ಮೋದಿಗೆಂದು ಕೂಗಿ ಹೇಳುತ್ತಲಿರುವರು ಮತ್ತೆ ಮತ್ತೆ ಮೋದಿಗೆಂದು ಕೂಗಿ ಹೇಳುತ್ತಲಿರುವರು ಸತ್ಯವೇ ಭಗವಂತನೆನ್ನುವ ಮೋದಿ ಮಹಿಮನ ಕಥೆಗಿದು ಸತ್ಯವೇ ಭಗವಂತ ಮಹಿಮನ ಮಹಿಮಾನ ಕಥೆಗಿದು ಮೋದಿ ಮಹಿಮನ ಕಥೆ ಇದು ಮೋದಿ ಮಹಿಮಾನ ಕಥೆಗಿದು